ನಾಯಕತ್ವ ಬದಲಾವಣೆಯ ಚರ್ಚೆ ಬಿರುಸು ಪಡೆದುಕೊಂಡ ನಂತರ ಮತ್ತೊಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ಇದ್ರು. ಇಬ್ಬರು ಮಾತಾಡ್ಕೋತಾ ಇದ್ರು ತಮ್ಮ ತಮ್ಮಲ್ಲೇ. ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟದಲ್ಲಿ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಕಾರ್ಯಕ್ರಮ ಆಯಿತು. ಹೈಟೆಕ್ ರೇಷ್ಮೆಗೂಡಿನ ಮಾರುಕಟ್ಟೆಗೆ ಶಂಕುಸ್ಥಾಪನೆ, ರಾಮಸಮುದ್ರ ಕೆರೆಯಿಂದ ಶಿಡ್ಲಘಟ್ಟಕ್ಕೆ ಕುಡಿಯುವ ನೀರು ಒದಗಿಸುವ ಯೋಜನೆಯ ಶಂಕುಸ್ಥಾಪನೆ, ಎಚ್ ಎನ್ ವ್ಯಾಲಿ ಮೂರನೇ ಹಂತದಲ್ಲಿ ನೂರ ಅರವತ್ನಾಲ್ಕು ಕೆರೆಗಳಿಗೆ ನೀರು ಹರಿಸುವ ಯೋಜನೆ, ಒಂದು ಎರಡು ಸಾವಿರ ಕೋಟಿಯ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ ಎಲ್ಲ ಇತ್ತು. ವೇದಿಕೆಯ ಮೇಲೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿದ್ರು. ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಶಾಸಕರು ದೆಹಲಿಗೆ ಹೋಗಿ ಬರೋದಕ್ಕೆ ಶುರು ಮಾಡಿದ ನಂತರ ಎರಡನೇ ಸಲ ಇದು ವೇದಿಕೆಯ ಮೇಲೆ.
ಈ ನಾಡಿನ ದೊರೆ ಅನೇಕ ಭಾಗ್ಯಗಳ ದಾತರು ನಮ್ಮ ಶ್ರೀ ಸಿದ್ದರಾಮಯ್ಯನವರ ಆಗಮನ. ಜೋರಾದ ಚಪ್ಪಾಳೆಗಳೊಂದಿಗೆ ಸ್ವಾಗತಿಸೋಣ ಚಿಕ್ಕಬಳ್ಳಾಪುರ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಗಮನ. ಈ ನಾಡಿನ ದೊರೆ ಅನೇಕ ಭಾಗ್ಯಗಳ ದಾತರು ನಮ್ಮ ಶ್ರೀ ಸಿದ್ದರಾಮಯ್ಯನವರ ಆಗಮನ. ಜೋರಾದ ಚಪ್ಪಾಳೆಗಳೊಂದಿಗೆ ಸ್ವಾಗತಿಸೋಣ ಚಿಕ್ಕಬಳ್ಳಾಪುರ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಗಮನ.
ಅಂದ್ರೆ ಒಂದ್ ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾವ್ರೆ.
ಇಬ್ಬರು ವೇದಿಕೆಯ ಮೇಲಿದ್ರು, ಅಕ್ಕಪಕ್ಕದ ಕುರ್ಚಿಗಳಲ್ಲಿದ್ರು, ಇಬ್ರು ಮಾತಾಡ್ಕೋತಾ ಇದ್ರು. ಅದೇನೋ ಈ ಕಾರ್ಯಕ್ರಮದ ನಂತರ ಮುಖ್ಯಮಂತ್ರಿಗಳ ಹೇಳಿಕೆ ಗಮನಿಸಬೇಕಾದದ್ದು.
ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿರ್ತೀನಿ ಅಂತ ಇದ್ದ ಸಿದ್ದರಾಮಯ್ಯನವರು ಹೈಕಮಾಂಡ್ ಹೇಳಿದ್ರೆ ಸಿಎಂ ಸ್ಥಾನದಲ್ಲಿ ನಾನೇ ಮುಂದುವರಿತೀನಿ ಅಂದ್ರು. ಹೈಕಮಾಂಡ್ ತೀರ್ಮಾನ ನಾನೂ ಒಪ್ಪಬೇಕು, ಡಿ ಕೆ ಶಿವಕುಮಾರು ಒಪ್ಪಬೇಕು ಅಂದ್ರು. ಕ್ಯಾಬಿನೆಟ್ ರೀಶಫಲ್ ವಿಷಯಕ್ಕೆ ಹೈಕಮಾಂಡ್ ಎಲ್ಲ ನಿರ್ಧರಿಸುತ್ತೆ ಅಂದ್ರು. ಹೈಕಮಾಂಡ್ ಏನ್ ಹೇಳ್ತಾರೆ ಅದರಂತೆ ಮಾಡ್ತೀನಿ ಅಂದ್ರು.
ಹೈಕಮಾಂಡ್ನವರು ಏನು ಹೇಳ್ತಾರೆ ಆ ಥರ ನಾವು ಕೇಳೋದು. ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡು ತೀರ್ಮಾನ ಮಾಡಿದ್ರೆ ಏನು ನನ್ನನ್ನೇ ಮುಂದುವರಿಸಿ ಅಂತಂದ್ರೆ ಮುಂದುವರಿತೀವಿ, ಗೊತ್ತಾಯ್ತಾ? ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅಂತಿಮವಾಗಿ ಹೈಕಮಾಂಡ್ ನಾನು ಒಪ್ಕೋಬೇಕು, ಡಿ ಕೆ ಶಿವಕುಮಾರ್ ಒಪ್ಕೋಬೇಕು. ನಾಲ್ಕೈದು ತಿಂಗಳ ಹಿಂದೆ ರೀಸಫಲ್ ಮಾಡಲಿಕ್ಕೆ ಹೋಗಿದ್ದೆ. ಅವ್ರು ಏನಂತ ಹೇಳಿದ್ರು, ಮಾಡುವಂತ ಹೇಳಿದರು. ಈಗ ಐದು ತಿಂಗಳ ಹಿಂದೆ ನೋಡಪ್ಪ, ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದರಂತೆ ನಡ್ಕೊಳ್ಳೋದು.
ಇದಕ್ಕೆ ಪ್ರತಿಕ್ರಿಯೆ ಕೇಳಿದರೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಸಿಎಂ ಹೇಳಿದ ಮೇಲೆ ನಮಗದೇ ವೇದವಾಕ್ಯ. ಹೈಕಮಾಂಡ್ ಹೇಳಿದ್ರೆ ನಾನು ಒಪ್ಪಬೇಕು, ಡಿ ಕೆ ಶಿವಕುಮಾರು ಒಪ್ಪಬೇಕು ಅಂತೇನು ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ಅವರು ಹೇಳಿದ ಮೇಲೆ ಅದೇ ವೇದವಾಕ್ಯ ಮುಖ್ಯಮಂತ್ರಿಗಳು ಹೇಳಿದ್ದಿದ್ದು. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ. ಅದರ ಜೊತೆಗೆ ಬಿಜೆಪಿಯವರು ಒಂದಷ್ಟು ಆರೋಪಗಳನ್ನ ಮಾಡಿದ್ರು, ಶಾಸಕರ ಖರೀದಿ ನಡೀತಾ ಇದೆ ಅಂತೆಲ್ಲ. ಅದಕ್ಕೆ ಅದು ಅವರ ಸಂಸ್ಕೃತಿ, ಶಾಸಕರ ಖರೀದಿ ಸಂಸ್ಕೃತಿ ಬಿಜೆಪಿ ನಾಯಕರಲ್ಲಿದೆ ಅಂದ್ರು.
ಹೇಳಿದ ಮೇಲೆ ವೇದವಾಕ್ಯ ನಮ್ದು, ಅವ್ರು ಹೇಳಿದ ಮೇಲೆ ವೇದವಾಕ್ಯ ನಮ್ದು. ಅದು ಆ ಸಂಸ್ಕೃತಿ ಅವರಲ್ಲಿ ಇರೋದು. ಮುಖ್ಯಮಂತ್ರಿಗಳು ಅಧಿಕಾರ ಬರ್ಬೇಕಾದ್ರೆ ಎಷ್ಟು ಸಾವಿರ ಕೋಟಿ ಕೊಡಬೇಕು ಅಂತ ಬಿ ಜೆ ಪಿಯವರು ಹಿಂದೆ ಹೇಳಿದ್ದಾರೆ. ಅಸೆಂಬ್ಲಿಲೂ ಕೂಡ ಎಷ್ಟೆಷ್ಟು ಕೋಟಿಗಳು ಕೊಟ್ಟು ಶಾಸಕರು ಕೊಟ್ಟು ಖರೀದಿ ಮಾಡಿದ್ರು ಅಂತ ದಾಖಲೆಗಳಲ್ಲಿ ಆಲೇ ಬಂದಿದೆ. ಅವ್ರದ್ದು ಮಾಡ್ತಿದ್ದಂಥ ಪ್ರವೃತ್ತಿನ ಅವ್ರು ನೆನೆಸ್ಕೋತಾ ಇದ್ದಾರೆ ಅಷ್ಟೇ.
ಮತ್ತೊಮ್ಮೆ ನನ್ನ ಕೊಲೀಗ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಹಿಂಗೆ ಅನಲೈಸ್ ಮಾಡಿದ್ರೆ ಸರಿಯಾಗುತ್ತಾ? ಸ್ವಲ್ಪ ಸಾಫ್ಟ್ ಆಗಿದ್ದಾರೆ ಮುಖ್ಯಮಂತ್ರಿಗಳು, ಹೈಕಮಾಂಡ್ ಹೇಳಿದ್ರೆ ನಾನು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂದ್ರು. ಮುಂಚೆ ನೋಡ್ರಿ ಐದು ವರ್ಷ ನಾನೇ ಮುಖ್ಯಮಂತ್ರಿ, ಎಲ್ಲ ಬಜೆಟು ನಾನೇ ಮನ್ನಣೆ ಮಾಡ್ತೀನಿ ಅಂತಿದ್ರು.
ಅದೇ ನನಗೆ ನನಗಂದರೆ ಇಡೀ ರಾಜಕಾರಣವನ್ನು ಹತ್ತಿರದಿಂದ ನೋಡಿದಾಗ ಅನಿಸುತ್ತೆ, ಟಿ ವಿ ಕ್ಯಾಮ್ರಾಗಳಿಗೆ ಕೊಡುವ ಬೈಟ್ನಲ್ಲೇ ಇಡೀ ರಾಜಕಾರಣವನ್ನು ಅನೇಕ ಬಾರಿ ವಿಶ್ಲೇಷಣೆ ಮಾಡೋದು ಕಷ್ಟ ಆಗುತ್ತೆ.
ಎಸ್ ಎಸ್
ಯಾಕಂದರೆ ನೀವು ಟಿ ವಿ ಕ್ಯಾಮ್ರಾಗಳಿಗೆ ಹೊರಗಡೆ ಬಂದು ಇಲ್ಲ ನಾನೇ ಐದು ವರ್ಷ ಮುಖ್ಯಮಂತ್ರಿ, ಹೈಕಮಾಂಡ್ ಹೇಳಲಿ ಬಿಡಲಿ ಅಂತ ಯಾವ ರಾಷ್ಟ್ರೀಯ ಪಕ್ಷದ ನಾಯಕರು ಹೇಳಲಿಕ್ಕೆ ಸಾಧ್ಯ ಉಂಟ? ಬಟ್ ಇದು ಅಂತಿಮವಾಗಿ ಡಿಪೆಂಡ್ ಆಗೋದು ಮಾತುಕತೆ ಕೂತಾಗ ಏನಾಗತ್ತೆ ಅಂತ.
ಸಾಧ್ಯನೇ ಇಲ್ಲ. ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಮಾಡ್ತಿರೋ ಪ್ರಯತ್ನ ಏನು? ಹೇಗಾದರೂ ಮಾಡಿ ಟೇಬಲ್ಗೆ ತಂದು ಕೂಡಿಸಿ ಮಾತನಾಡಿಸಿ, ಆಗ ನನ್ನದೇನು ಭವಿಷ್ಯ ಅಂತಕ್ಕಂಥದ್ದು ಸ್ಪಷ್ಟ ಆಗುತ್ತೆ.
ಹ್ಮ್
ನಂತರ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈಗಲೇ ಇಲ್ಲ ಅಂತಂದರೆ ಮುಂದೆ ಯಾವಾಗ?
ಕರೆಕ್ಟ್.
ಜನವರಿಯಲ್ಲ, ಫೆಬ್ರವರಿಯಲ್ಲ, ಮಾರ್ಚ್ನಲ್ಲ, ಒಂದು ಕ್ಲಾರಿಟಿ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಕ್ಲಾರಿಟಿ ಕೊಡಿ ನಂಗೆ ಈಗಲೇ ಅಂತಾರೆ ಅವರು. ಹ್ಮ್
ಸಿದ್ದರಾಮಯ್ಯನವ್ರು ಏನು ಹೇಳ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಈಗ ಆ ಮಾತುಕತೆಯನ್ನು ನೀವು ನನ್ನ ಜೊತೆನೇ ಆಡೇ ಇಲ್ಲ ಅಂದಾಗ ನಾನು ಯಾಕೆ ಆ ಮಾತುಕತೆಯ ಬಗ್ಗೆ ಪ್ರಸ್ತಾಪ ಮಾಡಬೇಕು? ಅದಕ್ಕೆ ಅವರು ಸಂಪುಟ ಪುನಾರಚನೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ನಾಯಕತ್ವ ಬದಲಾವಣೆ ಮಾಡಬೇಕು ಮಾಡಬಾರ್ದು ಅಂತಕ್ಕಂಥದ್ದನ್ನು ಹೈಕಮಾಂಡ್ ಇನ್ನೂ ಪ್ರಸ್ತಾಪವೇ ಮಾಡಿಲ್ಲ.
ಎಸ್
ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಸ್ತಾಪ ಮಾಡಿರ್ಬೋದು, ಆದರೆ ಗಾಂಧಿ ಕುಟುಂಬದವ್ರು ಯಾರಾದರೂ ಅದನ್ನೇ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದರು, ನಾನು ಹೋಗಿ ದಿಲ್ಲಿಗೆ ಹೇಳ್ತೀನಿ ಹೈಕಮಾಂಡ್.
ಹ್ಮ್
ಅದನ್ನು ಅನೇಕರು ಟ್ರೋಲ್ ಮಾಡಿದರೂ ಕೂಡ ಅಜಿತ್, that is what, ಅದು ಕಾಂಗ್ರೆಸ್ನಲ್ಲಿ ನಡೆದು ಬಂದಿರತಕ್ಕಂಥ ಪರಂಪರೆ,
ಈವನ್ ಬಿ ಜೆ ಪಿಲು ದಿಲ್ಲಿಯಿಂದ ಸೂಚನೆ ಬರೆದು ಏನು ಮಾಡ್ತಾರೆ ಇವರು?
ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ.
ಹ್ಮ್
ಹೇಗೆ ನನಗನ್ಸುತ್ತೆ ಅಜಿತ್, ಡಿ ಕೆ ಶಿವಕುಮಾರ್ ಕಳೆದ ಒಂದು ವಾರದಿಂದ ಶಾಸಕರ ಸಂಖ್ಯೆಯನ್ನು ವೃದ್ಧಿಸಿ ದಿಲ್ಲಿಗೆ ಈ ವಿಷಯವನ್ನು ಜೀವಂತವಾಗಿಟ್ಟಿದ್ದು ಹೈಕಮಾಂಡ್ ಮಾತುಕತೆ ಕರೀಲಿ ಅಥವಾ ಹೈಕಮಾಂಡ್ಗೆ ಮಾತುಕತೆ ಕರೆಯುವ ರೀತಿಯಲ್ಲಿ ಒಂದಿಷ್ಟು ವಾತಾವರಣ ಸೃಷ್ಟಿಯಾಗಲಿ.
ಹ್ಮ್ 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 ಹ್ಮ್
ನಾನು ಆಗಲೇ ಹೇಳಿದೆ, ಎರಡು ದೃಷ್ಟಿಯಿಂದ ಇದನ್ನು ನೋಡಬೇಕಾಗತ್ತೆ. ಸಿದ್ದರಾಮಯ್ಯನವ್ರಿಗೆ ಅನ್ನಿಸ್ತಾ ಇದೆ ಹೈಕಮಾಂಡ್ ಕರೆದು ಮಾತನಾಡ್ಸಿದ್ರು ಮಾತಾಡಿಸ್ಲಿ, ಇಲ್ಲಿವರೆಗಂತೂ ಗಾಂಧಿ ಕುಟುಂಬದವರು ಯಾರೂ ನನ್ನ ಜೊತೆ ನಾಯಕತ್ವ ಬದಲಾವಣೆಯ ಬಗ್ಗೆ ಚರ್ಚೆ ಮಾಡಿಲ್ಲ.
ಎಸ್
ಹಾಗಾಗಿ ನನಗನ್ಸುತ್ತೆ ಅಜಿತ್, ಇದು ಅಂತಿಮವಾಗಿ ದಿಲ್ಲಿಯಲ್ಲೇ ಸಾಲ್ವ್ ಆಗಬೇಕು. ತಾತ್ಕಾಲಿಕ ತೇಪೆ ಹಚ್ಚಬೇಕಾದರೂ ಕೂಡ ಈ ಬಾರಿ ನನಗನ್ಸುತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದು ಇನ್ನೊಂದು ಸ್ವಲ್ಪ ಮುಗುಮ್ಮಾದ ಸ್ವರೂಪ ಇತ್ತು. ಡಿ ಕೆ ಶಿವಕುಮಾರ್ ಒಂದು ಭರವಸೆ ಕೊಟ್ಟಿದ್ರು, ಸಿದ್ದರಾಮಯ್ಯನವ್ರ ಜೊತೆ ಪ್ರಸ್ತಾಪವೇ ಮಾಡಿಲ್ಲ.
ಹ್ಮ್ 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 ಹ್ಮ್
ಈಗ ಏನಾದರೂ ಮಾತುಕತೆ ನಡೆದ್ರೆ ಇದು ಸುಸೂತ್ರವಾಗಿ ಬಗೆಹರಿಯತ್ತಾ ಬಗೆಹರಿಯಲ್ವಾ ಅನ್ನೋದರ ಸಂಕೇತಗಳು, ಲಕ್ಷಣಗಳು ಸಿಗಬಹುದು ಅಂತ ಅನ್ಸುತ್ತೆ.
S S.
ಇದು Asianet news network ಪ್ರಸ್ತುತಿ.